Woo, it's raining here. Left.
So guys, finally ನಮ್ದು ಎಡಕ್ಕಲ್ ಕೇವ್ ಮುಗೀತು ವಿಸಿಟ್. ಅದಾದ್ಮೇಲೆ ನೆಕ್ಸ್ಟ್ ಯಾವ್ದು ಹೊಂಟಿವಿ ಈಗ?
ಇವಾಗ ಇದು ಯಾವ್ದದು? ಕರಪುಜ ಡ್ಯಾಮ್.
ಕರಪುಜ ಡ್ಯಾಮ್ ಅಂತ.
ವಾವ್, ಮಸ್ತ್ ಐತಲ್ಲ. 0.5 ಒಳಗೆ. ಸುಮ್ಮನೆ 0.5. After adventurous trek Edakkal Caves ಆದಮೇಲೆ next we are going to Karapuzha Dam.
Full traffic. So guys, finally ಇವಾಗ ಕರಪೂಜಾ ಡ್ಯಾಮಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಮಳೆ ಬರ್ತಾ ಇದೆ, ಆದ್ರೂ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ.
ಇಲ್ಲೆಲ್ಲ ಗೇಮ್ಸ್ ಎಲ್ಲ ಇದಾವೆ, like giant swing, flying chair, twister, ತುಂಬ ಗೇಮ್ಸ್ ಇದೆ. ಬಟ್ ಮಳೆಯಲ್ಲಿ ನೋಡ್ಬೇಕು, ಆಡೋಕೆ ಆಗ್ತಿಲ್ಲ. ನೋಡೋಣ.
ನಾವೇನೋ ಅನ್ಕೊಂಡಿದ್ದೀವಿ ಕರಪೂಜಾ ಡ್ಯಾಮ್ ಅಂದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತೇಳಿ, ಬಟ್ ಆದರೂ ಪ್ರತಿಯೊಂದು ಪ್ಲೇಸ್ ಹೆಂಗಿದೆ ಅಂದರೆ ಇಲ್ಲಿ ಚೆನ್ನಾಗಿದೆ. ಜೋರಾಗಿ ಗುಡುಗು ಸಿಡ್ಲು ಮಳೆ ಬರ್ತಾ ಇದೆ. ನೋಡ್ಬೇಕು ಹೆಂಗಾಗುತ್ತೆ ಏನಂತೇಳಿ.
I wanna be the best in the game, invest in my name. Check no restraints, I'm obsessed with the pain. I ingest, I retain, assess and I change. Possessed by the thought I'll be free one day from society's restraints. Money, clout and fame, a disease, a plague. We all love to hate, have to play the game, have to make a name. All our insecurities are on This is war with the enemy. Think that it was
ಸಕ್ಕತ್ತಾಗಿದೆ view.
ಆ ಕಡೆಯಿಂದ ಬಂದ್ವಲ್ಲ, ಇದು zip line actually. Zip line ಅಷ್ಟು ದೊಡ್ಡ.
ಅಷ್ಟು Super.
Can do.
So zip line ಇಲ್ಲಿಂದ ಸ್ಟಾರ್ಟ್ ಆಗಿ ಗೈಸ್ ನೋಡಿ, ಇಲ್ಲಿಂದ ಹಿಡ್ಕೊಂಡು ಆ ಕಡೆ ಎಂಡು ಅಲ್ಲಿ ಮೇಲೆ ಮೇಲೆ ಟಾಪ್ ಕಾಣಿಸ್ತಾ ಇದೆಯಾ?
ತೋರಿಸು.
ಒಂದು ನಿಮಿಷ ಇರಿ, ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ಓಕೆ, ಅಲ್ಲಿವರೆಗೂ, ಆ ಟಾಪಿಂದ ಹಿಡ್ಕೊಂಡು ಈ ಅಲ್ಲಿವರೆಗೂ.
Biggest zip line.
ಸಖತ್ತಾಗಿದೆ. ಕೆಳಗಡೆ ಪಾರ್ಕ್ ಅದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಗೈಸ್, ಯಾರು ಜಿಪ್ ಲೈನ್ ಏನಾದ್ರು ಟ್ರೈ ಮಾಡಂಗಿತ್ತಂದರೆ I think ವಯನಾಡಲ್ಲಿ ನೀವು ಇಲ್ಲಿ ಕರ್ಪೂಜ ಡ್ಯಾಮಿಗೆ ಬಂದರೆ ಡೆಫಿನೆಟ್ಲಿ should try it.
ಕರಪುಜ.
ನಾವೇನೋ ಅನ್ಕೊಂಡಿದೀವಿ ವಯನಾಡು, ಆದರೆ Day by day, day by day ಒಂದೊಂದಾಗಿ ಒಂದೊಂದಾಗಿ ಚೆನ್ನಾಗಿ ಬರ್ತಾ ಇದೆ.
Seriously, it's heaven.
So it's all again raining here and really we are enjoying a lot with this rain. ಯಾಕಂದರೆ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಹ್ಯೂಮಿಡ್ ಇತ್ತು. ಸೊ ಇವಾಗ ನಾವು we are trying to enjoy this view. ನೋಡಿ, how beautiful it is. Full ಮಳೆ ಬರ್ತಾ ಇದೆ, ಸಕ್ಕತ್ತಾಗಿದೆ.
ವೆದರ್ ಮಾತ್ರ.
This is the background view. So guys, somehow we are happy.
Yeah, somehow ಇಲ್ಲ, ಎಕ್ಸೈಟೆಡ್.
Excited. ಚಲೋ ಚಲೋ ಆಟ ಐತೆ. ಓ, ಅಲ್ಲಿ ನೋಡಿ, ಅಲ್ಲಿ ಸ್ಟಾರ್ಟ್ ಮಾಡತ್ರ ಇದು.
ಅದನ್ನ ನಾನು ಆಟ ಆಡ್ಬೇಕು. This will do.
ಏನು ಸಡನ್ ಆಗಿ ಬೀಳ್ತದೆ ಅದು?
They will drop. ಅದನ್ನ ತೋರ್ಸೋರಿ.
ಸೊ ಗೈಸ್, ನೋಡಿ, ಇದು ಮೇಲೆ ತೊಗೊಂಡೋಗ್ತಾರೆ. ಅಲ್ಲಿ ಮೇಲೆ ಹೋಗುತ್ತಾ, ಅಲ್ಲಿಂದ ಡ್ರಾಪ್ ಮಾಡ್ತಾರೆ. ಸೀದಾ ಕೆಳಗಡೆ ಬರ್ತದೆ. ಸೊ ಗೈಸ್, south India ದು ಬಿಗ್ಗೆಸ್ಟ್ ಜೈಂಟ್ ಸ್ವಿಂಗ್ ಇಲ್ಲಿ ನಮ್ಮ ವಯನಾಡಲ್ಲಿ ಇದೆ.
ಕರಪುಜ ಡ್ಯಾಮಲ್ಲಿ.
ಕರಪುಜ ಡ್ಯಾಮಲ್ಲಿ. ಸೊ ನಿಮ್ಗೆ ತೋರಿಸಿ ನೋಡಿ ಇವಾಗ. India's biggest giant swing, Karapuzha Park. ನೋಡಿ, ಹಿಂಗಿದೆ ಇದು ಪಾರ್ಕ್, ಸಖತ್ತಾಗಿದೆ. ಮೋಸ್ಟ್ಲಿ ನಾವು ಈಗ ಮಿಡ್ ವೀಕಲ್ಲಿ ಬಂದ್ವಿ ಅಂತ ಜನ ಇಲ್ಲ, ಬಟ್ I think ಇಲ್ಲಾಂದ್ರೆ ಇನ್ನೂ ಜಾಸ್ತಿ ಇರುತ್ತೆ. ಅರುಣ್ ಬರೀ ಇದು.
ಆಡೋಣ ಇದನ್ನ. This is like heaven ಇದ್ದಂಗೆ.
ಅಲ್ಲಿ ನೋಡಿ, ಜನ ಎಲ್ಲ ನೋಡ್ತಾರೆ ವ್ಯೂ ಮೇಲೆ. ಫುಲ್ ಮಜಾ ಬರ್ತಾ ಇದೆ. ಲೈಟಾಗಿ ಮಳೆ ಆಯಿತು, ಸಕ್ಕತ್ತಾಗೈತೆ.
ಒಂದೊಂದು ವಿಡಿಯೋ ಮಾಡಿ ಹಂಗೆ.
ಸೊ ಗೈಸ್, ಇವಾಗ ಜೈಂಟ್ ಸ್ವಿಂಗಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಯಾಕಂದರೆ ತುಂಬ ಇದು ಇದೆ, ಏನಂತಾರೆ ಅದು, ಹೈಟ್ ಇದೆ. ಸ್ವಲ್ಪ ಯಾಕೋ ಸೇಫ್ಟಿ ಇದೆ ಅಲ್ಲ ಅಂತ ಅನಿಸ್ತಾ ಇದೆ. ಅವರೆಲ್ಲ ಹೇಳ್ತಾ ಇದ್ದಾರೆ ಸೇಫ್ಟಿ ಇದೆ ಅಂತೇಳಿ. ಸೊ ನೋಡೋಣ, ಅಲ್ಲಿಂದ ನಾವು ಸ್ವಿಂಗಲ್ಲಿ ಬಿಟ್ಟರೆ ಯಾವ ಥರ ಕಾಣಿಸುತ್ತೆ ಅನ್ನೋದು ಗೊತ್ತಾಗಬೇಕಲ್ಲ. ಸೊ ಇವಾಗ ನೋಡಿ, ಈ ಕಡೆಯಿಂದ ಹಿಡ್ಕೊಂಡು, ಸೊ ಇಲ್ಲಿಂದ ಸ್ವಿಂಗ್ ಆದರೆ, so this is a background view what we'll be able to see. ಈ ಕಡೆ ಬರುತ್ತೆ. ಪಾರು ಮಾಡು ಅನ್ನಕತ್ತಾಳ, ನನಗೆ ಯಾಕೋ ಬ್ಯಾಡ ಅನ್ಸತ್ತದ. कितना है? 280 rupees per person. 280 ರೂಪಾಯಿ ಒಬ್ಬರಿಗೆ. 500 ಹಿಡ್ಕೊ.
दो आदमी दोनों करेगा?
दोनों, दोनों साथ में करेगा ना?
5, 6. Ticket, ticket.
Discount नहीं है क्या? 500 कर दो ना।
हाँ, 500 कर दो ना भैया.
डिस्काउंट नहीं है।
कर दो ना।
मेरा टिकट नहीं, वो गवर्नमेंट का है।
So guys,
ಡಿಸ್ಕೌಂಟೇ ಕೊಡ್ತಿಲ್ಲ.
ಡಿಸ್ಕೌಂಟ್ ಸಿಗಲ್ಲ ಅಂತ ಅವ್ರ ಕಡೆ. ನಾರ್ಮಲ್ ಆಗಿ ಏನಂದ್ರೆ ಗೌರ್ಮೆಂಟ್ ಇರ್ತದೆ ಇದು ಎಲ್ಲ. It is all undertaken by government, ಯಾವುದು ಪ್ರೈವೇಟ್ದಿಲ್ಲ. So they are generating very good revenue. ₹280 ಅಂದರೆ ಒಳ್ಳೆ ಚಾರ್ಜು. ಕರ್ಕೊಂಡು ಬರೋಕ್ಕೆ ಹೇಳ್ತಾ ಇದ್ದಾರೆ ಅಲ್ಲಿ. इनको नहीं, हम लोग कर लेंगे, हमारा हम वीडियो कर लेंगे. So guys, we are excited to go in the Asia's, इधर क्या इंडिया का, south India का बिगेस्ट स्विंग है क्या? सबसे बड़ा है? ओके.
ಸರ್, ಹೋಗ್ತೀರಾ?
ಹೋಗ್ತಾ ಇದೆ. अच्छा हो गया क्या? ಈ ಥರ ಹೆಲ್ಮೆಟ್ ಹಾಕೊಳ್ಳೋ. पानी है क्या इसमें? सामने. ಈ ಥರ ಹಾಕೋರೆ. ಸೊ ಗೈಸ್, ಫೈನಲಿ ನಾವು ಜೈಂಟ್ ಸ್ವಿಂಗಲ್ಲಿ ಹತ್ಕೊಂತ ಇದ್ದೀವಿ.
ये तो इतना भीगा नहीं, पहले इतना भीगा नहीं किया।
सेंटर में बैठो.
सेंटर नहीं सर, साइड से। वेट, हाँ, वेट बैठने के लिए।
ठीक है, ठीक है, नहीं गिरेगा, नहीं गिरेगा।
इंश्योरेंस है ना? आराम से, आराम से.
के लिए बनाया था तो उसका
ओ ओ, ओके. वाह वाह, ಭಾರಿ, ನನಗೆ ಆಗಂಗಿಲ್ಲ. ಓ. ಹಾಂ.
Camera sir.
Very.
Next level, god, next level ಇದು. ಹಾಂ, ಭಾಳ
ಅದ್ಭುತವಾದ swing.
ಏನು fall, ultimate fall.
Ultimate swing, best swing in my life.
ಹೌದು, ಭಾರಿ ಕೆಳಗೆ ಹೋಯ್ತು ಫ್ರೀ ಫಾಲ್.
ಕ್ಯಾಮ್ರಾ ಆನ್ ಇಟ್ಟಿಲ್ಲ.
ಆನ್ ಐತೆ, ಆನ್ ಐತೆ. ಗೈಸ್, ಟ್ರೈ ಮಾಡ್ಬೇಕು ಎಲ್ಲರೂ ಇದನ್ನು. Almost 90 feet height, free fall drop, ಸಖತ್ತಾಗಿ ಮಜಾ ಬರುತ್ತೆ. 2 ನಿಮಿಷ ಸಡನ್ ಆಗಿ.
ಏ, ಮತ್ತೆ ಮಾಡತ್ತ.
ಸಾಕಂತ ಹೇಳೋದು. ಹಾಂ,
ವಂಡರ್ಫುಲ್.
Life time experience.
Try ಮಾಡಿ ಆ್ಯಕ್ಚುಲಿ.
ಬ್ರೋ, ಬಿಡಬೇಡಿ. ಅಲ್ಲಲ್ಲ, ಬಿಡಬೇಡಿ, ಟ್ರೈ ಮಾಡಿ, ಸಖತ್ತಾಗಿದೆ.
Experience.
Very good experience.
Thank you.
ಇಲ್ಲ ಇಲ್ಲ, ಅದು ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಅಲ್ಲ, ಇಲ್ಲಿವರೆಗೂ ಬಂದಿದ್ದೀರಾ, ಅದು ಆ್ಯಕ್ಚುಲಿ ಟ್ರೈ ಮಾಡ್ಬೇಕು ನೀವು, ತುಂಬ ಸಖತ್ತಾಗಿದೆ.
ನಿಮ್ಮದು ಇದು ಛತ್ರಿ.
ಹಾಂ, okay okay okay, thank you.